ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜಾನ್, ನೀವು ನೋಡ್ತಾ ಇದ್ದೀರಾ J B M T V. Ekadanta, Lambodara, ವಿಘ್ನ ವಿನಾಶಕ, ವಿಘ್ನ ನಿವಾರಕ, ಈ ಎಲ್ಲ ಹೆಸರುಗಳು ಕೇಳಿದಾಗ ತಮಗೆ ಗೊತ್ತಾಗಿರಬಹುದು ಕಾರ್ಯಕ್ರಮ ಏನು ಅಂತ. ಅದೇ ತಾವು ಊಹಿಸಿದ್ದು ನಿಜ, ಗಜಾನನೋತ್ಸವದ ಅನೇಕ ಕಾರ್ಯಕ್ರಮಗಳು. ಈಗಾಗಲೇ ತಮಗೆ ಕಂಡು ಬಂದಂತೆ ಅನೇಕ ಕಾರ್ಯಕ್ರಮಗಳನ್ನು ತಾವು ಯೂಟ್ಯೂಬಲ್ಲಿ, ಟಿ ವಿಗಳಲ್ಲಿ ವೀಕ್ಷಿಸಿದ್ದೀರಿ. ಆದರೆ ನಮ್ಮೂರಿನ ವಿಶೇಷತೆಯೇ ಬೇರೆ. ನಮ್ಮೂರಿಗೆ ಪುಟಾಣಿ ಗಣಪದಿಂದ ಹಿಡಿದು ಗಜಗಾತ್ರದ ಗಣಪನವರೆಗೆ ನಮ್ಮೂರಿಗೆ ಆಗಮನವಾಗುತ್ತದೆ. ದೂರ ದೂರ ಹಳ್ಳಿಗಳಿಂದ ರಾಮದುರ್ಗಕ್ಕೆ ಗಜಾನನ ಪ್ರದರ್ಶನ ನೋಡಲು ಜನರು ಕೂಡ ಬರ್ತಾ ಇದ್ದಾರೆ. ಆದರೆ ಗಜಾನನ ಪ್ರತಿಷ್ಠಾಪನಾ ದಿನ ಯಾವ ಯಾವ ಗಣಪತಿ ಯಾವ ಯಾವ ವೇಷಧಾಷ ವೇಷಗಳಲ್ಲಿ ಅವರಿಗೆ ಈ ವೇಷಗಳನ್ನು ಮಾಡಿ ಗಣಪನಿಗೆ ತರ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ವಿಶೇಷ. ಜೊತೆಗೆ ನಾವು ಕೇಳಿಕೊಳ್ಳುವುದೇನೆಂದರೆ, ತಮ್ಮ ಪುಟಾಣಿಗೆ, ಮುದ್ದು ಮಕ್ಕಳಿಗೆ ಮದ್ದು ಸಿಡಿಮದ್ದುಗಳಿಂದ ದೂರವಿಡಿ. ಏಕೆಂದರೆ ಕಣ್ಣುಗಳಿಗೆ ಅನೇಕ ಗಾಯಗಳಾಗುವ ಸನ್ನಿವೇಶಗಳಿರುತ್ತವೆ. ಜೊತೆಗೆ ಅದರಿಂದ ಪರಿಸರದ ಒಂದು ಸ್ವಲ್ಪ ನೆನಪಿನಲ್ಲಿಟ್ಟುಕೊಂಡು ಹಿರಿಯರು ದೊಡ್ಡವರು ಮುಂದೆ ನಿಂತು ಆ ಕಾರ್ಯದಲ್ಲಿ ಜಾಗರೂಕತೆಯಿಂದ ಪಟಾಕ್ಷಿಗಳನ್ನು ಹಾರಿಸುವಾಗ ತಾವು ಮುಂಜಾಗ್ರತೆ ವಹಿಸಿ. ಯಾಕಂತಂದರೆ ಮಕ್ಕಳು ಮಕ್ಕಳೇ, ಅದರಿಂದ ಈ ಉತ್ಸಾಹದಲ್ಲಿ ಯಾವುದೇ ಥರದ ಹಾನಿಗೊಳಗಾಗದೇ ಇರುವ ಹಾಗೆ ತಾವು ಮಕ್ಕಳಿಗೆ ಜೋಪಾನವಾಗಿ ಹಬ್ಬವನ್ನು ಆಚರಿಸಲು ನಾವು ಜೆ ಬಿ ಎಂ ಟಿ ವಿಯ ಪರವಾಗಿ ತಮಗೆ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಈಗ ಗಜಾನನ ಪ್ರದರ್ಶನ ಯಾವ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ತಮಗೆ ತೋರ್ತಾ ಇದ್ದೇವೆ. ಗಜಾನನ ಮೂರ್ತಿಯ ಪ್ರತಿಷ್ಠಾಪನೆ ಪ್ರಥಮವಾಗಿ ಪೂಜೆ. ಪೂಜೆ ಸಲ್ಲಿಕೆಯ ನಂತರ ಅನೇಕ ರೀತಿಯ ಗಜಾನನ ಗಣಪತಿಗಳನ್ನು ತಾವು ಕಾಣಬಹುದು. ಗಜಗಾತ್ರದ ಗಣಪನನ್ನು ತಾವು ತೋರ್ತಾ ನೋಡ್ತಾ ನೋಡಬಹುದು. ಮತ್ತು ಕಾಡಿನಿಂದ ನಾಡಿಗೆ ಬರುವ ಹಾಗೆ ಟ್ರ್ಯಾಕ್ಟರ್ಗಳಲ್ಲಿ ಇಡೀ ಟ್ರೇಲಿ ತುಂಬ ಒಬ್ಬನೇ ಗಣಪ, ಗಜಗಾತ್ರದ ಗಣಪ, ನೋಡಿದರೆ ಬಾನೆತ್ತರಕ್ಕೆ ಕಾಣುವಂಥ ಗಣಪ, ಅದನ್ನು ಕೂಡ ತಾವು ಇಲ್ಲಿ ವೀಕ್ಷಿಸಲಿದ್ದೀರಿ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿ ಜ್ಞಾಪುನಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾ
ಜಯ ಗಣಪತಿಗೆ ಜೈ ಜೈ ಜಯ ಗಣಪತಿಗೆ. ಕೈಲಾಸದೊಳು ಹುಟ್ಟಿ ಗಿರಿಜ ಕುಮಾರ ನೆನೆಸಿ, ಕೈಲಾಸದೊಳು ಹುಟ್ಟಿ ಗಿರಿಜ ಕುಮಾರ ನೆನೆಸಿ, ಸಕಲ ಕಾರ್ಯಕ್ಕೆಲ್ಲ ಮೊದಲಾದ ನಿನ್ನ ನಾಮ, ಸಕಲ ಕಾರ್ಯಕ್ಕೆಲ್ಲ ಮೊದಲಾದ ನಿನ್ನ ನಾಮ. ಜಯ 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 ಹೋ ಜಯ ಮಂಗಳಾರುತಿ ಜಯ ಗಣಪತಿಗೆ ಜೈ ಜೈ ಜಯ ಗಣಪತಿಗೆ. ಕರ ಮುಗಿದು ಬೇಡುವೆ ಶಿರವಾಗಿ ನಮಿಸುವೆ, ಕರ ಮುಗಿದು ಬೇಡುವೆ ಶಿರವಾಗಿ ನಮಿಸುವೆ, ಕರುಣದಿ ಕಣ್ಣ ತೆರೆದು ವರಗಳ ನೀಡೋ ದೇವ, ಕರುಣದಿ ಕಣ್ಣ ತೆರೆದು ವರಗಳ ನೀಡೋ ದೇವ. ಜಯ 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 ಹೋ ಜಯ ಮಂಗಳಾರುತಿ ಜಯ ಗಣಪತಿಗೆ ಜೈ ಜೈ ಜಯ ಗಣಪತಿಗೆ.
ಬೆಳಗುವೆನ ಆದಿಶಕ್ತಿಗಾರುತಿ ಬೆಳಗುವೆನ, ಆರುತಿ ಬೆಳಗುವೆನ, ವಿಘ್ನೇಶಗೆ ಆರುತಿ ಬೆಳಗುವೆನ. ಅಂತರ ರಾಕ್ಷಿಮ ಮನವಂತರ ಕ್ಷಿಮ, ಅಂತರ ರಾಕ್ಷಿಮ ಮನವಂತರ ಕ್ಷಿಮ, ಸತ್ಯ ಸೇವಿತ ಶಿವಕಾಂತೆ ದೇವಿಗೆ ಆರುತಿ ಬೆಳಗುವೆನ, ಆದಿಶಕ್ತಿಗಾರುತಿ ಬೆಳಗುವೆನ, ಆರುತಿ ಬೆಳಗುವೆನ, ಆರುತಿ ಬೆಳಗುವೆನ. ಅವನಿಯೊಳಗೆ ಶಿವ ಬದಮಿ ಭುವನೇಶ್ವರಿ, ಅವನಿಯೊಳಗೆ ಶಿವ ಬದಮಿ ಭುವನೇಶ್ವರಿ, ಭುವನೇಶ್ವರಿ ಭವಸಾಗರ ಸಾಕೆಂದು ಆರುತಿ ಬೆಳಗುವೆನ, ವಿಘ್ನೇಶಗೆ ಆರುತಿ ಬೆಳಗುವೆನ. ದೇವಿಗೆ ಸುಂಬ ಸೊಮ್ಮಾರಿಗೆ, ಅಂಬ ದೇವಿಗೆ ಸುಂಬ ಸೊಮ್ಮಾರಿಗೆ, ಸಾಂಬನ ರಾಣಿಗೆ ಸಂಭ್ರಮದಿಂದಲೇ ಆರುತಿ ಬೆಳಗುವೆನ, ಆದಿಶಕ್ತಿಗೆ ಆರುತಿ ಬೆಳಗುವೆನ. ಶಾರದಾಂಬೆ ಕರುಣಾವಾರಿಧಿ ಸಾರಾಂ ಶಿವಜನಗಳ ಕೊಟ್ಟು ಸಲಹುತ್ತಾಯಿ, ಚಂದ್ರಕಿರಣವ ಪೂರ್ವ ಚೆಲುವ ಎಣ್ಣೆಗೆ ವದಾಂಬುಲೀಶ್ವರ ಗುರುವೇ ನಿನ್ನ ಕೊಟ್ಟ ಎನ್ನ ಮತಿಗೆ ಸಹಕಾರಿಯಾಗಿರುವೆಂಬೆ. ಸರಸಿಜಾದಳ ನೇತ್ರೆ ಸಮಟೇಕೆ ಸಮಯಾತ್ರೆ ಪರಮ ಪಾವನ ಚರಿತೆ ನೀನೇ ಜಗನ್ಮಿತ್ರೆ ನಿನ್ನ ಕರುಣ ಪರುಷವನ್ನು ಪಲ್ಲ ಮುನ್ನ ಲೋಹ ಮಾಡಲು ಪಾತ್ರೆ ಅಜನ ಪಟ್ಟದ ರಾಣಿ ಎಂಬುಜ ಪಲ್ಲವ ಪಾಣಿ ಹರಿಪುತ್ತರೆ ಹರಿ ನೀನೇ ಮಿತ್ರರ್ಜನೆ ಭಜಕರಣ ಪಡೆದು ವಂದಿಸುವ ಭವಾನಿ ದ್ವಿಜರಾಜ ವಿಜಯ ವಿಠಲನ ಸೊಸೆ ಮುದ್ದುವಾಣಿ. ಓಂ ಶ್ರೀ ಗಜಾನನ ಭೂತಗಣಾಧಿಸೇವಿತಂ ಕಪಿತ್ತ ಜಂಬ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಏಕಂ ನಿತ್ಯ ವಿಮಲಚಲಂ ಸರ್ವಧೀ ಸಾಕ್ಷೀಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರು ತನ್ಮಮಾಮಿ. ಓಂ ಸಾಂಬ ಗಜೇ ನಮಃ ಪಾರ್ವತೀಶ್ವರ ಹರ ಮಹಾದೇವ.